Bengaluru ಇನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ದಿಣ್ಣೂರು ಬಡಾವಣೆಯಲ್ಲಿರುವ ಸಾಕಷ್ಟು ಜಾಗ ಅರಣ್ಯ ಇಲಾಖೆಗೆ ಸೇರಿದ್ದು, ಅಲ್ಲಿ ಜನರು ಅನಧಿಕೃತವಾಗಿ ಮನೆಗಳನ್ನ ಕಟ್ಟಿಕೊಂಡು ಸುಮಾರು ವರ್ಷಗಳಿಂದ ವಾಸವಾಗಿದ್ದಾರೆ ಅನ್ನುವ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಪೊಲೀಸ್ ಸಿಬ್ಬಂದಿಯ ಸಹಯೋಗದೊಂದಿಗೆ ಅನಧಿಕೃತ ನಿವಾಸಿಗಳನ್ನ ತೆರವು ಮಾಡಲು ಮುಂದಾಗಿದ್ದಾರೆ. ಸುಮಾರು ಎಪ್ಪತ್ತೈದು ವರ್ಷಗಳಿಂದ ನಾವು ಇಲ್ಲೇ ವಾಸವಾಗಿದ್ದೇವೆ. ಈ ವಿಚಾರವಾಗಿ ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿದೆ. ಈ ಮಧ್ಯೆ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ದಬ್ಬಾಳಿಕೆ ಮಾಡುತ್ತಿದ್ದಾರೆ ಅಂತ ಸ್ಥಳೀಯರು ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿ ಹಾಗೂ ಸ್ಥಳೀಯರ ನಡುವೆ ಮಾತಿನ ಚಕಮಕಿ ನಡೆದಿದೆ.
ನೀವು ರೆಕಾರ್ಡ್ಸ್ ಕೊಡಿ, ರೆಕಾರ್ಡ್ ಕೊಡಿ. ನೀವು ಮೊಬೈಲ್ ಗಿಬೈಲ್ ಮೊಬೈಲ್ ನೋಡ್ಬೇಕು.
ಸುಮ್ಮನೆ ಸರ್, ನಿಮ್ದು ರೆಕಾರ್ಡ್ ಕೇಳಿದ್ರೆ ನೀವು ಕೊಡಲ್ಲ, ನಮ್ದು ನಾವು ತೋರಿಸಿದ್ರೆ ರೆಕಾರ್ಡ್ ಅಂತೀರ.
ನೋಡಿ. ಕೊಡಿ ಕೊಡಿ. ಇದನ್ನ ನೋಡಿದೀನಮ್ಮ, ನೀವು ಆವಾಗ್ಲಿಂದನೂ ಇದನ್ನೇ ತೋರಿಸ್ತಾ ಇದ್ದೀರಿ ಹೊರತು.
ಇದು ಇದು ಅದು ಬಿಡಿ, ಅದು ಬಿಡಿ, ಓದಿ ಸರ್ ನೀವು What is that?
ಹಾ, ಏ ಏನ್ ಈಗ ಬೇಕಪ್ಪ?
ಓದಿ.
For the petition eleven A G petition ಏನ್ counsel for the respondent number eleven are present. Writ petition three zero five seven is relist. Interim order granted earlier is extended till the next date.
What is that means?
ಯಾವತ್ತಿಂದ ಇದು?
ನೋಡಿ, ಡೇಟ್ ನೋಡಿ, ಯಾವತ್ತು ಹಾಕಿದೆ, ಟೈಮಿಂಗ್ಸ್ ಇರುತ್ತೆ. ಏನಿದೆ?
ಯಾವ ಶೆಡ್ಯೂಲ್ಗೆ? ಯಾವ ಶೆಡ್ಯೂಲ್ಗೆ?
ಸರ್, ನಿಮ್ಮ
ಯಾವ ಶೆಡ್ಯೂಲ್?
ನಂತರ ಪೊಲೀಸರು ಪ್ರತಿಭಟನಾಕಾರರನ್ನ ಬಂಧಿಸಿದ್ದಾರೆ. ಈ ವಿಚಾರವಾಗಿ ಸ್ಥಳೀಯರು ನಮ್ಮ ಪ್ರತಿನಿಧಿಯೊಂದಿಗೆ ತಮ್ಮ ಅಳಲನ್ನ ಹೇಳಿಕೊಂಡಿದ್ದಾರೆ.
ಫಾರೆಸ್ಟ್ ಅವ್ರಿಗೆ ಜಮೀನು ಕೊಟ್ಟಿದ್ದರು. ನೈನ್ಟೀನ್ ಫಿಫ್ಟಿಯಲ್ಲಿ ಫಾರೆಸ್ಟ್ ಅವರೇ ಅರ್ಜಿ ಬರೀತಾರೆ ದೊಡ್ಡಬಳ್ಳಾಪುರ ಅಮಲ್ದಾರ್ಗೆ, ಸುತ್ತಮುತ್ತ ಗ್ರಾಮ ಬೆಳವಣಿಗೆ ಆಗಿರೋದ್ರಿಂದ ಇಲ್ಲಿ ಅರಣ್ಯ ಮೇಂಟೈನ್ ಮಾಡೋಕ್ಕಾಗಲ್ಲ, ನೀವು ಬಂದು ತಮ್ಮ ವಶಕ್ಕೆ ತಗೊಳ್ಳಿ ಅಂತ. ಆ ಬೇಸ್ ಮೇಲೆ ದೊಡ್ಡಬಳ್ಳಾಪುರ ಅಮಲ್ದಾರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದು ವ್ಯವಸಾಯದ ಜಮೀನು ಅಂತೇಳಿ ಅಲ್ಲಿದ್ದಂಥ ಸೊಸೈಟಿ ಮೆಂಬರ್ಸ್ಗೆ ತಲಾ ಐದು ಎಕರೆ, ಒಂದು ಕಡೆ ನಾಲ್ಕು ಎಕರೆ, ಒಂದು ಕಡೆ ಒಂದು ಎಕರೆ ಅಂತ ಜಮೀನು ಹಂಚಿಕೆ ಮಾಡ್ತಾರೆ. ಫಿಫ್ಟಿ ಟೂ ಅಲ್ಲಿ ಗೆಜೆಟ್ ನೋಟಿಫಿಕೇಷನ್ ಆಗುತ್ತೆ. ನಮ್ಮ ಜಮೀನುಗಳನ್ನ ಕೆ ಡಿ ಬಿಗೆ ಅಕ್ವೈರ್ ಮಾಡಿ, ಅಕ್ವೈರ್ ಮಾಡಿದಂಥ ರೈತರ ಹೆಸರು ಸಮೇತ ನೋಟಿಫಿಕೇಷನಲ್ಲಿದೆ. ಅವರಿಗೆ ತಲಾ ಮೂವತ್ತು ಸಾವಿರ ರೂಪಾಯಿ ಕಾಂಪನ್ಸೇಷನ್ಗಳನ್ನು ಕೊಟ್ಟಿರ್ತಾರೆ. ಇದು ಕಂಟಿನ್ಯೂ ಆಗ್ತಾ ಬರುತ್ತೆ. ತೊಂಬತ್ತೆರಡರಲ್ಲಿ ತಹಶೀಲ್ದಾರ್ ಏನು ಮಾಡ್ತಾರೆ, ಆರ್ ಟಿ ಸಿಯಲ್ಲಿ ಸರ್ಕಾರ ಅಂತ ನಮೂದನೆ ಮಾಡ್ತಾರೆ. ಏನು ಉಳುಮೆ ಮಾಡ್ಕೊಂಡಿರ್ತಾರೆ, ಉಳಿಕೆ ಏಳ್ನೂರ ಹನ್ನೊಂದು ಎಕರೆಯಲ್ಲಿ ಉಳಿಕೆ ಇರೋರ್ದು. ಅದ್ರ ಮೇಲೆ ಕೆ ಇ ಟಿ ಅಪೀಲ್ ಹೋಗ್ತಾರೆ. ಆದೇಶ ತಹಶೀಲ್ದಾರ್ ಆದೇಶದ ಮೇಲೆ ತಹಶೀಲ್ದಾರ್ ಆದೇಶನ ಸೆಟಸೈಡ್ ಮಾಡ್ತಾರೆ. ಏನು ಸರ್ಕಾರ ಅಂತ ಮಾಡಿದಲ್ಲ, ಸೆಟಸೈಡ್ ಮಾಡಿ ಸ್ಪೆಷಲ್ ಡಿ ಸಿ ರಾಮೇಗೌಡರನ್ನ ಅಪಾಯಿಂಟ್ ಮಾಡ್ತಾರೆ. ಈ ವಿಚಾರದಲ್ಲಿ ನೀವು ತನಿಖೆ ಮಾಡಿ ವರದಿ ಸಲ್ಲಿಸಿ ಅಂತ. ಈ ಕೇಸ್ ನಡೀತಿರುವಾಗ ಎರಡು ಸಾವಿರದ ನಾಲ್ಕರಲ್ಲಿ ಮೊಟ್ಟ ಮೊದಲ ಬಾರಿಗೆ ಫಾರೆಸ್ಟ್ ಬರ್ತಾರೆ. ಅಲ್ಲಿವರೆಗೂ ಇಲ್ಲ, ಸಾವಿರದ ಒಂಬೈನೂರ ಐವತ್ತರಿಂದ ಅವ್ರ ಪಿಕ್ಚರಲ್ಲೇ ಇಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಡಿ ಸಿ ಮುಂದೆ ಬಂದು ರಾಮೇಗೌಡರ ಮುಂದೆ ಅರ್ಜಿ ಹಾಕ್ತಾರೆ, ಇಂಪ್ಲೀಡಿಂಗ್ ಹಾಕ್ತಾರೆ, ಈ ಜಮೀನು ನಮ್ಮದು ಅಂತ. ಆವಾಗ ಡಿ ಸಿ ಅವರು ಹೇಳ್ತಾರೆ, ಅದು ನಿಮ್ಮ ಜಮೀನಲ್ಲ, ಅದು ಕಂದಾಯ ಜಮೀನು ಅಂತೇಳಿ ಸರ್ಕಾರ ಅಂತ ಆದೇಶ ಮಾಡ್ತಾರೆ. ಅದ್ರ ಮೇಲೆ ನಾವು ಕೆ ಟಿಗೆ ಹೋಗ್ತೀವಿ, ಹೈಕೋರ್ಟ್ ಸಿಂಗಲ್ ಬೆಂಚ್ಗೆ ಹೋಗ್ತೀವಿ, ಆ ಎಲ್ಲ ಕಡೆ ಫಾರೆಸ್ಟ್ ಅವ್ರು ಬರ್ತಾರೆ. ಬಟ್ ಸುಪ್ರೀಂ ಕೋರ್ಟ್ ಹೋಗಿ ಅವ್ರು ಕೇಸ್ ಸೋತ್ಬಿಟ್ರು ಸರ್. ಟೂ ತೌಸಂಡ್ ಟ್ವೆಂಟಿಯಲ್ಲೇ ಕೇಸ್ ಸೋತಿದ್ದಾರೆ ಅವರು.
ಹೌದು.
ಫಾರೆಸ್ಟ್ ಅವ್ರು ಎಲ್ಲ ಕಡೆ ಸೋತ್ಬಿಟ್ರು, ಎಲ್ಲ ಕೋರ್ಟೂ Even high court single bench, division bench ಎಲ್ಲರೂ ಹೇಳಿದ್ದಾರೆ ಇದು ಫಾರೆಸ್ಟ್ ಬರಲ್ಲ, you have lost that. ಯಾಕಂದರೆ ಹೈಕೋರ್ಟಲ್ಲಿ ಅವ್ರು ಅಫಿಡವಿಟ್ ಹಾಕ್ತಾರೆ, ನಾವು ಆಲ್ರೆಡಿ ಈ ಜಮೀನ ನಾವು ರೆವಿನ್ಯೂಗೆ ವರ್ಗಾವಣೆ ಮಾಡಿದ್ದೀವಿ ಅಂತ. ಆ ಬೇಸ್ ಮೇಲೇ every courts have denied their ಇದು ಕಂಟೆನ್ಷನ್. ಬಟ್ ಈಗ ರೀಸೆಂಟಾಗಿ ಹೈದರಾಬಾದಲ್ಲಿ ಒಂದು ಇಶ್ಯೂ ಆಯಿತು, ಆ ಬೇಸಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಆಶೆ ಆದೇಶ ಆಯಿತು. ಆ ಆದೇಶದಲ್ಲೂ ತೊಂಬತ್ತೆರಡಿಗೆ ಈ ತೊಂಬತ್ತಾರಿಗೆ ಈ ಕಡೆ ಕೊಟ್ಟಿರುವಂಥ ಜಮೀನುಗಳಿಗೆ ಪಟ್ಟಂಥ ಆದೇಶ ಅದು.
ಹೌದು
ಇದು ನಾವು ಸಾವಿರದ ಒಂಬೈನೂರ ಐವತ್ತರಿಂದ ನಾವು ಅಲ್ಲಿದ್ದೀವಿ. They are last. ಅವರೇ ಅರ್ಜಿ ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಟ್ಬಿಟ್ಟು ಇವತ್ತು ಬಂದ್ಬಿಟ್ಟು ಇದು
ಸರ್, ಇವಾಗ ಯಾವ ಬೇಸ್ ಮೇಲೆ ಪೊಲೀಸ್ ಸೆಕ್ಯೂರಿಟಿ ಕೊಟ್ಬಿಟ್ಟು ನಿಮ್ಮನ್ನು ಖಾಲಿ ಮಾಡಿಸ್ತಾ ಇರೋದಲ್ಲಿ ಯಾವ ಬೇಸ್ ಮೇಲೆ?
ಸರ್. ಅದೇ ಆ ಸುಪ್ರೀಂ ಕೋರ್ಟ್ ಆದೇಶ ಆಯ್ತಲ್ಲ, ಹಾಂ, ಅದು ನಮ್ಗೆ ಅಪ್ಲಿಕಬಲ್ ಆಗಲ್ಲ.
ಆಯಿತು,
ಆ ಜಡ್ಜ್ಮೆಂಟ್ ಆ ಸುಪ್ರೀಂ ಕೋರ್ಟ್ ಜ ಹ್ಞೂ ಅಪ್ಲಿಕಬಲ್ ಆಗುತ್ತೆ ಅಂದರೆ ಅಂದರೆ ಅರಣ್ಯ ಜಮೀನು ಯಾರಿಗಾನ ಕೊಟ್ಟಿದ್ರೆ ತೊಂಬತ್ತಾರಕ್ಕೆ ನಂತರ ಕೊಟ್ಟಿದ್ರೆ, ಇಲ್ಲಿ ಅರಣ್ಯ ಜಮೀನೇ ಇಲ್ಲ, ಐವತ್ತರಲ್ಲೇ ಇವರು ರೆವೆನ್ಯೂ ಕೊಟ್ಬಿಟ್ರು.
ತೊಂಬತ್ತಾರು ಆದಮೇಲೆ ಆಗೋ ಅಪ್ಲಿಕೇಬಲ್ ಆಗುತ್ತೆ ಅದು. ಹೌದು, ಕೊಟ್ಟಿದ್ರು. ಹಾಂ ಹಾಂ
ಈಗ ಏಕಾಏಕಿ ಬಂದು ಕಾಪಿ ಕೇಳಿದ್ರೆ ಕೊಡಲ್ಲ. ನಮ್ಮದು ಈಗ ಪ್ರೆಸೆಂಟ್ ಹೈಕೋರ್ಟಲ್ಲಿ ಸ್ಟೇ ಇದೆ, ಫಾರೆಸ್ಟ್ ಮೇಲೇ ಸ್ಟೇ ಇದೆ.
ಅಲ್ಲ ಸರ್, ಇವಾಗ ಇವಾಗ ನಾನು ಹೇಳ್ತೀನಿ ಕೇಳಿ ಸರ್, ಈ ಹೈದರಾಬಾದಲ್ಲಿ ಒಂದು ಆರ್ಡ್ರ್ ಬಂತು, ಕರೆಕ್ಟಾ?
ಹೌದು, ಎಸ್,
ಅದರಲ್ಲಿ ಏನು ಹೇಳಿದ್ರೆ ತೊಂಬತ್ತಾರು ಮೇಲ್ಪಟ್ಟು ಅರಣ್ಯ ಇಲಾಖೆನ ಯಾರಿಗಾರು ಕೊಟ್ಟಿದ್ರೆ ಅವ್ರನ್ನ ವಾಪಸ್ ತೊಗೊಬೇಕು ಅಂತಿದೆ.
ತಗೋಬೇಕು ಅಂತಿದೆ.
ಆದರೆ ನಾನು ಹೇಳ್ತಾ ಇರೋದು ಆ ಕಾಪಿನ ಹಿಡ್ಕೊಂಡು ನಿಮಗೆ ಪೊಲೀಸ್ ಸೆಕ್ಯೂ ಅವ್ರಿಗೆ ಸೆಕ್ಯೂರಿಟಿ ಕೊಟ್ಟು ನಿಮಗೆ ಖಾಲಿ ಮಾಡ್ಸೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಹತ್ರ ಹೈ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿರುವಂಥದ್ದು.
ಹೌದು ಸರ್, ಈಗಲೂ ಹೈಕೋರ್ಟಲ್ಲಿ ಸ್ಟೇ ಇದೆ ಫಾರೆಸ್ಟ್ ಮೇಲೆ.
ಹಾಂ ಹಾಂ
ಪ್ರೆಸೆಂಟ್ ಎರಡನೇ ತಾರೀಕು ಎಕ್ಸ್ಟೆಂಡ್ ಆಗಿದೆ, ಜುಲೈ ಸೆಕೆಂಡ್ಗೆ. ಅವ್ರು ಯಾವ ಕಾಪಿ ಟಚ್ ಮಾಡಲ್ಲ.
ಓಕೆ.
ಐದಾರು ಸ್ಟೇಗಳಿದೆ ಫಾರೆಸ್ಟ್ ಮೇಲೆ, ಎಲ್ಲರ ಮೇಲೆ ಸ್ಟೇ ಇದೆ. ನಾವು ಇದನ್ನು ನೋಡಲ್ಲ.
ಕಂಟೆಂಪ್ಟ್ ಹಾಕೊಳ್ಳಿ.
ಅವ್ರು ಓಪನ್ ಆಗಿ ಹೇಳ್ತೀವಿ, ನನ್ನ ಮೇಲೆ ಕಂಟೆಂಪ್ಟ್ ಹಾಕಂಗಿದ್ರೆ ಹಾಕ್ಕೊಳ್ಳಿ, ನಾವು ಯಾವ ಸ್ಟೇನು ಮುಟ್ಟಲ್ಲ. ಏನು ಸಿಬ್ಬಂದಿಯವರು ಹೇಳ್ತಾರೆ, ನಿಮ್ಮ ಸಿಬ್ಬಂದಿ ಪೊಲೀಸರು ಅದನ್ನೇ ಹೇಳ್ತಾರೆ, ನಾವೀಗ ಅದು ನೋಡೋಕ್ಕಾಗಲ್ಲ, ನೀವು
ಯಾರು ಹೇಳ್ತಾರೆ
ಪೊಲೀಸವರು, ರೇಂಜ್ ಆಫೀಸರ್ಸು ಎಲ್ಲ.
ಫಾರೆಸ್ಟ್ ವರ್ಕ್ ತೋರಿಸಿ ಅಂತಾರೆ. ಆ ಸಿ ಸಿ ರೇಂಜ್ ಆಫೀಸರ್ ತೋರಿಸಿದ್ರೆ ಚೀಫ್ ಕನ್ಸರ್ವೇಟರ್ ಫಾರೆಸ್ಟ್ಗೆ ಅವ್ನು ನಾನು ಇದು ನೋಡಲ್ಲ ಅಂತಾನೆ. ಏ ಹೈಕೋರ್ಟ್ ಆರ್ಡ್ರ್ ರೀ, ಹೈಕೋರ್ಟ್ ಸ್ಟೇ ಇದೆ ರೀ ನಿಮ್ಮ ವಿರುದ್ಧ ಅಂದರೂ ನಾನು ಮುಟ್ಟಲ್ಲ.
ಸರ್? ಇವಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಒಬ್ಬ ತಹಶೀಲ್ದಾರ್ ಬಂದು ಸರ್ಕಾರ ಅಂತ ಬರೀತಾರೆ, ಅದು ಬರೆಯೋ ಕಾರಣ ಏನಿತ್ತು ಸರ್?
ನನಗೆ ಫು ಸರ್ ಅಲ್ಲಿ ಕೆಲವು ಭೂ ಮಾಫಿಯವರು ಬರ್ತಾರೆ, ಯಾರೋ ಒಂದು ಸಣ್ಣ ಇಶ್ಯೂ ಆಗುತ್ತೆ, ಬಟ್ ಅದು ಯಾರೋ ಒಂದು ಪೀಸ್ಗೆ ಸರ್, ಒಬ್ಬರು ಕಳ್ಳ ಅಂದರೆ ಊರವರೆಲ್ಲ ಕಳ್ಳ ಆಗೋಕ್ಕಾಗತ್ತಾ? ಅರ್ಥ ಆಯ್ತಲ್ಲ ಸರ್? ಒಬ್ಬ ಕಳ್ತನ ಮಾಡಿದೆ, ಅವಾಗಿನ ರೆವಿನ್ಯೂ ಅಧಿಕಾರಿಗಳನ್ನ ತೆಗಿತಾರೆ, ಅದೆಲ್ಲ ಆಯಿತು, they are suspended. But ನಮ್ಮ ಅಡ್ವರ್ಸ್ ಪೊಸೆಷನ್ ಕೇಸಸ್ ಕೋರ್ಟಲ್ಲಿದೆ, ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ
ಈಗ ಪ್ರತಿಯೊಬ್ಬರು ಡಾಕ್ಯುಮೆಂಟು ನಿಮ್ಮ ನಿಮ್ಮ ಹೆಸರಲ್ಲಿದೆ, ಪಾಣಿ, ಖಾತಾ ಪ್ರತಿಯೊಂದು.
sir. Yes, original document still ninety two, ಪಾಣಿ ಪಟ್ಟ ಎಲ್ಲ ಇದೆ. ಟ್ಯಾಕ್ಸ್ ಕಟ್ದಿರೋರಿಗೆ ಬಂದು ಟ್ಯಾಕ್ಸ್ ಕಟ್ಟಿ ಅಂತ ರೆವಿನ್ಯೂ ಕೊಟ್ಟಿರೋ ನೋಟಿಸ್ಗಳು ಇಟ್ಕೊಂಡಿದ್ದೀವಿ ಈಗ. That proves our.
sir, ಇದಕ್ಕೆ Solution ಏನು ಸರ್?
ಸರ್, ನ್ಯಾಯಾಲಯಗಳಲ್ಲಿ ಕೇಸ್ ನಡೀತಾ ಇದೆ. ಇದು ಈ ದುರಾಡಳಿತ ರಾಜಕೀಯ ಕುತಂತ್ರ. Bengaluru ಲ್ಲಿ ಒಂದು ಹಾಟ್ ಕೇಕ್, ಬಿಸಿ ಬಿಸಿಯಾಗಿರೋಂಥ ಕೇಕು ಈಗ ಅವ್ರಿಗೆ ರೆವಿನ್ಯೂಗಳಿಲ್ಲ. ಈ ಮುಪ್ಪಟ್ಟಿ ಫ್ರೀ ಇದು ಕೊಡೋಕ್ಕೆ ಈ ಜಾಗ ಬೇಕಾಯಿತು, ಅದನ್ನು
ಸರ್, ನಿಮ್ಮ ಜನಪ್ರತಿನಿಧಿ ಏನು ಹೇಳ್ತಾರೆ?
ಬಂದೇ ಇಲ್ಲ ಸರ್, ಫೋನು ತೆಗ್ದಿಲ್ಲ.
ಯಾರು ಸರ್ ನಿಮ್ಮ ಜನಪ್ರತಿನಿಧಿ?
ಇಪ್ಪತ್ತು ವರ್ಷದಿಂದ ಇದು ಮಾಡ್ತಿದ್ವಿ. ಇಷ್ಟು ವರ್ಷ ಅರವಿಂದ್ ಲಿಂಬಾವಳಿ ಇದ್ರು, ಇವತ್ತು ಅವ್ರ ವೈಫು ಏನು ಮಂಜುಳಾ ಅರವಿಂದ್ ಲಿಂಬಾವಳಿ ಇದ್ದಾರೆ ಸರ್.
ಒಂದೇ ಕುಟುಂಬ ಸದಸ್ಯರು
ಅವರು ಹ್ಞೂ ಒಂದೇ ಕುಟುಂಬ ಸದಸ್ಯ ಸರ್. ಅವರು ಫೋನು ತೆಗಿಯಲ್ಲ. ಹಲವಾರು ಬಾರಿ ಅವ್ರಿಗೆ ಮೆಮೊರಂಡಮ್ ಕೊಟ್ಟಿದ್ದೆ, ಅವ್ರು ಒಬ್ಬರಿಗೆ ಅಲ್ಲ, ಸರ್ಕಾರ ಎಲ್ಲರಿಗೂ ಕೊಟ್ಟಿದ್ದೀವಿ. ಇವರು ಏನು
ಅಲ್ಲಲ್ಲ, ಯಾಕಂದರೆ ಸರ್ಕಾರನೇ ಸ್ಪಂದಿಸೋಕ್ಕೆ ಸಿದ್ದರಾಮಯ್ಯ ಬಂದು ಸ್ಪಂದಕ್ಕಲ್ಲ, ಇಲ್ಲಿರೋ ಪ್ರತಿನಿಧಿನೇ ಸ್ಪಂದಿಸಬೇಕಾಗುತ್ತೆ.
sir? Yes sir, yes sir, ಈ
ಯಾಕಂದರೆ ಕಾರ್ಪೊರೇಟರ್ಗಳಿಲ್ಲ ಅಂದಾಗ ಎಮ್ ಎಲ್ ಎನೇ first level contact.
Sir please, ಅಟ್ಲೀಸ್ಟ್ ಅವ್ರು ಬಂದು ನಮಗೆ ಒಂದು ಧೈರ್ಯ ಆದರೂ ಹೇಳ್ಬೇಕಾಯ್ತು. ನಮ್ಮ ದುರದೃಷ್ಟ ಅದು ಅವರ ಪ್ರೆಸೆನ್ಸ್ ಇಲ್ಲ.
ಸರ್, ಕಾನೂನಾತ್ಮಕ ನೆಕ್ಸ್ಟ್ ಹೋರಾಟ ಹೇಗಿರುತ್ತೆ ನಿಮ್ಮದು?
ಸರ್, ಕಂಟೆಂಪ್ಟ್ ಆಫ್ ಕೋರ್ಟ್ ನಿನ್ನೆನೂ ಸ್ಟೇ ಕೊಟ್ಟಿದೆ. ಕಂಟೆಂಪ್ಟ್ ಆಫ್ ಕೋರ್ಟಲ್ಲಿ ಹೋಗಿ ನಿನ್ನೆನೂ ಸ್ಟೇ ಕೊಟ್ಟಿದೆ. ಬಟ್ ಯಾವ ಹೈಕೋರ್ಟ್ ಆದೇಶಗಳು ಇವ್ರಿಗೆ ಬೇಕಾಗಿಲ್ಲ. ಇವರು they are superior legislature ಅಂದರೆ they are superior. ನ್ಯಾಯಾಲಯ, ಕಾನೂನು ಇವೆಲ್ಲ ಬೇಕಾಗಿಲ್ಲ. ಯಾಕಂದರೆ ಅಲ್ಲಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇರೋದು ಎಸ್ ಸಿ ಪೀಪಲ್. ಅವ್ರನ್ನ ಯಾರು ಕೇಳೋರಿಲ್ಲ, ಯಾರು ಇದು ಮಾಡೋರಿಲ್ಲ ಅಂತೇಳಿ ತೆರವುಗಳು.
ಸೊ ಮುಂದಿನ ನಿರ್ಧಾರ ನಿಮ್ಮದು?
ಸರ್, ನಮ್ಮದು
ಈಗ ನಮ್ಮನ್ನ ಅರೆಸ್ಟ್
ಹೋರಾಟಕ್ಕೆ ಹೋರಾಟಕ್ಕೆ
ಎರಡೂ ಇರುತ್ತೆ
ಮಾ ಈಗ ನಮ್ಮನ್ನು ಅರೆಸ್ಟ್ ಮಾಡಿರೋದು
ಇಡೋದು
ಸರ್.
ಅಷ್ಟೇ. ಸುಮ್ಮನೆ ನಾವು ಕೂತಿದ್ವಿ ಅಷ್ಟೇ. ಊಟ ಮಾಡ್ತಿದ್ದಂಥ ಜನಗಳನ್ನ ಏಕಾಏಕಿ ನುಗ್ಗಿ ಲೇಡೀಸ್ ಮೇಲೆ ಇದೇ ಪೊಲೀಸ್ ದೌರ್ಜನ್ಯ ಮಾಡಿದ್ ಮಾಡಿ
ಸರ್, ಈಗ ಸಿ ಎಮ್ ಅವ್ರ ಮನೆ ಮುತ್ತಿಗೆ ಹಾಕ್ತೀವಿ, ಎಲ್ಲರ ಮನೆಯವರು ಮುತ್ತಿಗೆ ಹಾಕ್ತೀವಿ. ನಮ್ಮನ್ನ ಬೇಕಾದರೆ ದೇಶ ಬಿಟ್ಟಾದರೂ ಹೊರಗೆ ಹಾಕಲಿ. ಈಗ ನಾವು ಪ್ರಜೆಗಳಾದರೆ ನಮ್ಮ ಪ್ರಜೆಗಳಿಗೆ ಕಾನೂನು ಎಲ್ಲರಿಗೂ ನ್ಯಾಯ ಸಿಗಬೇಕು.
ನ್ಯಾಯ ಸಿಗುತ್ತೆ
ಇಲ್ವಾ ದೇಶ ಬಿಟ್ಟು ಹೊರಗಡೆ ಹಾಕಲಿ, ಗಡಿಪಾರು ಮಾಡಿ ಬಿಸಾಕಲಿ.
ಆಧಾರ್ ಕಾರ್ಡ್, ವೋಟರ್ ಐಡಿಗಳೆಲ್ಲ ಕಿತ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ ಅಂದರೆ ಏಕಾಏಕಿ ಬಂದು ಎಲ್ಲರನ್ನ ಸಾಯಿಸಿ ಬಿಸಾಕಲಿ ಅಷ್ಟೇ.
ಮಾಡಾಕ್ಲಿ.
ಸರ್. ಇದು ಯಾವ ಯಾವ ಒಂದು ಜಾಗದ ಬಗ್ಗೆ ಮಾತುಕತೆ ಆಗ್ತಾ ಇರೋದು?
ಕಾಡುಗೋಡಿ ಪ್ಲಾಂಟೇಶನ್ ದಿನ್ನೂರು ಅಂತ ಸೆವೆನ್ ಲೆವೆನ್ ಏಕರ್ಸ್ ಸರ್.
ದಿನ್ನೂರು ಗ್ರಾಮ
ಈಗ ಏನಾಗುತ್ತೆ ಸರ್, ಅಲ್ಲಿ ಮೂರು ಸಾವಿರದ ಐನೂರು
ಎಷ್ಟು ಎಷ್ಟು ಕುಟುಂಬಗಳಿದಾವೆ ಸರ್ ಅಲ್ಲಿ?
ಮೂರು ಸಾವಿರ
ಕುಟುಂಬ ಇದೆ. ಬಟ್ಟು ಅವ್ರು ಹೇಳೋದೇನು ಗೊತ್ತಾ ಸರ್, ಸೆವೆನ್ ಲೆವೆನ್ ಏಕರ್ಸ್ ಅಂತಾರೆ. ಆ ಪಕ್ಕ ಇರೋ ಕೆ ಇ ಡಿ ಬಿ ಜಾಗ ಎಲ್ಲ ಮುಟ್ಟಲ್ಲ. ಸೆವೆನ್ ಲೆವೆನ್ ಏಕರ್ಸ್ ಅಂದರೆ ಎಲ್ಲರಿಗೂ ಒಂದೇ ಅಲ್ವಾ?
ಹೌದು
ಅಪ್ಪನ ಮಕ್ಕಳು ಅಂದರೆ ಅವರ ತಂದೆ ಒಬ್ಬನೇ ಅಲ್ವಾ?
ಹೌದು
ಈಗ ಸೆವೆನ್ ಲೆವೆನ್ ಏಕರ್ಸ್ ಅಂದರೆ ಅವ್ರ ತಪ್ಪು, ಅವ್ರದ್ದೆಲ್ಲ ಏನು ಮಾಡಲ್ಲ.
ಹೌದು.
ಖಾಲಿ ಜಾಗಗಳಿದೆ, ಅಲ್ಲೂ ಇದೆ, ಅದೇನು ಮಾಡಲ್ಲ ನಮ್ಮದು ಅವ್ರಿಗೆ.
ಪ್ರಭಾವಿಗಳೆಲ್ಲ
ಯಾಕಂದರೆ ಅವರೆಲ್ಲ ದೊಡ್ಡ ದೊಡ್ಡ ಕಂಪ್ನಿ ದುಡ್ಡಿದೆ, ಅವ್ರು ಏನು ಬೇಕಾದ್ರೂ ಜುಡಿಷಿಯರಿ ಆಟ ಆಡ್ಬೋದು.
ದೊಡ್ಡ ದೊಡ್ಡ I T ಕಂಪ್ನಿಗಳು ಕಟ್ಕೊಂಡಿದ್ದಾರೆ.
ಪಾಪ ಎಲ್ಲ ಬಡ ಜನ ಇರೋದಲ್ಲಿ ಅಲ್ಲಿ ಇಲ್ಲಿ ಕೂಲಿ ಕೆಲಸಕ್ಕೆ ಹೋಗಿ ಬಂದು ಅವ್ರ ಜೀವನಗಳು ನಡೆಸ್ತಾ ಇರೋದು ಅಂಥವ್ರು ಏನು ಮಾಡೋದು?
ಹಂಡ್ರೆಡ್ ಪರ್ಸೆಂಟ್ ಎಸ್ ಸಿಗಳಿರುವಂಥ ಜಾಗ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಎಸ್ ಸಿಗಳಿರೋಂಥ ಜಾಗ. ಆವಾಗ ನಮ್ಮ ಲಿಂಗಯ್ಯ ಅವರು ಡಿ ಸಿ ಇದ್ದರು, ಅವರು ಕೊಟ್ಟಂಥದ್ದು. ಯಾರು ಬಡ ಬಗ್ಗರಿದ್ದಾರೆ ಎಲ್ಲ Bengaluru ಲ್ಲಿ ಎಲ್ಲ ಕಡೆ ಇದ್ದವ್ರನ್ನ ಕರ್ಕೊಂಡು ಬಂದು ಗ್ರೋ ಫೋರ್ ಮುಡ್ ಫುಡ್ ಅನ್ನೋ ಒಂದು ಕಾಯ್ದೆ ಪ್ರಕಾರ ಅವ್ರಿಗೆಲ್ಲ ಹಂಚಿಕೆ ಮಾಡಿದ್ದು.
ಸೊ ಇವಾಗೇನೋ ನಿಮ್ಮ ಏರಿಯಾದ ಒಂದು ಸ್ಟಾರ್ಟ್ ಆಗಿದೆ, ಇದು ಇನ್ನೂ ನಿಲ್ಲುತ್ತೆ ಅಂತೀರಾ?
ಹೌದು,
ಬರೀ ನಿಮ್ಮ ಏರಿಯಾಗೆ ಸ್ಟಾಪ್ ಆಗುತ್ತೆ ಅಂತೀರಾ?
ಇದು ನಿಲ್ಲಲ್ಲ ಸರ್. ಇವರೆಲ್ಲ ಕಳ್ಳರು ಸರ್, ಕಳ್ಳರು ಕಳ್ಳರು ಸಂತೆ ಇದು.
ವಸೂಲಿ ಮಾಡೋದು?
ನಮ್ಮ ಇದು ಒಂದು ಹಿಂಟು, ಅರ್ಥ ಆಯ್ತಲ್ಲ ಸರ್. ಕೋರ್ಟಲ್ಲಿ ತೊಂಬತ್ತಾರರಿಂದ ಈ ಕಡೆ ಅಂದಾಗ ಇದು ಐವತ್ತರ ಪ್ರಾಪರ್ಟಿಗೆ ಬರ್ತಾರಂದರೆ ಸರ್ ಕಾಪಿ ಆರ್ಡರ್ ಕಾಪಿ ಕೇಳ್ತಿದ್ವಿ, ಅಟ್ಲೀಸ್ಟ್ ತೋರಿಸಿ ಅಂದರೆ ಈಗ ತರ್ತೀವಿ ಈಗ ತರ್ತೀವಿ ಅಂತಾರೆ. ಇನ್ನೂ ಕೊಟ್ಟಿಲ್ಲ.
ನೂರು ದಿನ ಆಯಿತು.
ನಮ್ಮ ಸ್ಟೇ ಕಾಪಿಗಳು ಕೊಟ್ಟರೆ ಅದನ್ನು ಟಚ್ ಮಾಡೋಕ್ಕೂ ರೆಡಿ ಇಲ್ಲ. ಏ ನಾನು ಅದನ್ನು ಮುಟ್ಟಲ್ಲ ಅದು ಅಂದರೆ ಎಂಥ. ಹ್ಞೂ ಎರಡನೇ ತಾರೀಕು ಎಕ್ಸ್ಟೆಂಡ್ ಆಗಿದೆ, ಹದಿನೇಳನೇ ತಾರೀಕು. ಈ ಹದಿನೇಳನೇ ತಾರೀಕು ಇದ್ದಂಥ ಫಾರೆಸ್ಟ್ ಮೇಲೆ ಇದ್ದಂಥ ಕೇಸು ಸ್ಟೇನ ಏ ಅದು ಸರಿ ಇಲ್ಲ ಅಂತಾನೆ. ಸರಿ ಇಲ್ಲ ಅಂದರೆ ನಿಮ್ಮದು ತೋರಿಸು ಅಂದರೆ ಈ ಮೂಲಕ ಒಂದು ರವಾನೆ ಮೆಸೇಜ್ ಕೊಡೋದು ಏನು ಗೊತ್ತಾ ಸರ್, ನಾವು ಹಂಡ್ರೆಡ್ ಪರ್ಸೆಂಟ್ ಎಸ್ ಸಿಗಳು. ಇವತ್ತು ಈ ಸರ್ಕಾರ ಏನಾದರೂ ಪವರ್ ಇಲ್ಲ ಇದೆಯಾ ಅಂದರೆ ಅದು ನಮ್ಮ ಓಟುಗಳು. ಇದು ಇಡೀ ಎಂಟೈರ್ ರಾಜ್ಯದಲ್ಲಿ ನಿಮ್ಮ ವಿರುದ್ಧ ಒಂದು ಧ್ವನಿ ಆಗುತ್ತೆ. ಇದು ಎಚ್ಚರಿಕೆ. ದಯವಿಟ್ಟು ನಮ್ಮನ್ನು ಕೆಣಕಬೇಡಿ. ನಮ್ಮನ್ನು ಕೆಣಕ್ತಾ ಇದ್ದೀರಾ ಬೇಡ. ನಮ್ಮನ್ನು ಕೆಣಕಿದ್ದೀರಾ ಅಂದರೆ ಅಪ್ಪಟ ನೀವು ಜೀವನದಲ್ಲಿ ಇನ್ನೊಂದು ಸರಿ ನೀವು ಅಧಿಕಾರಕ್ಕೆ ಬರೋದೇ ಇಲ್ಲ. ಎಸ್ ಸಿಗಳ ಮೇಲೆ ನೀವು ದೌರ್ಜನ್ಯ ಮಾಡಿದ್ರೆ ನಿಮ್ಮ ಮಗ ಒಬ್ಬ ಹೋದ್ನಲ್ಲ, ಆ ಥರ ನಿಮ್ಮ ವಂಶನ ನಿರ್ವಂಶ ಆಗ್ಬಿಡುತ್ತೆ. ಇದು ನಾನು ಈ ಮೂಲಕ ಮಾ ಮಾಧ್ಯಮದ ಮೂಲಕನೇ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಎಲ್ಲರಿಗೂ ಅನ್ವಯಿಸುತ್ತೆ. ಈ ಸರ್ಕಾರ ಏನು ಬಂದು ನಮ್ಮ ಇದರಿಂದ ಅಧಿಕಾರಕ್ಕೆ ಬಂದುಬಿಟ್ರೆ ನಮ್ಮ ಮೇಲೇ ದೌರ್ಜನ್ಯ ಮಾಡ್ತೀರಲ್ಲ, ನೀವು ಅನುಭವಿಸಿ ಅನುಭವಿಸ್ತೀರ ಸರ್.
ಒಂದು ಸಾರಿ ರಿಸರ್ವ್ಡ್ ಫಾರೆಸ್ಟ್ ಅಂತ ಡಿಕ್ಲರೇಷನ್ ಆದಮೇಲೆ ವಿತೌಟ್ ಸೆಂಟ್ರಲ್ ಗೌರ್ಮೆಂಟ್ ಡಿನೋಟಿಫಿಕೇಷನ್ ಲ್ಯಾಂಡನ್ನು ಯಾವುದಕ್ಕೂ ಬಳಸಂಗಿಲ್ಲ. Okay, accepted. K D ಬಿಗೆ ಅಲಾಟ್ಮೆಂಟ್ ಮಾಡಿದಾಗ ಪ್ರಾಪರ್ಟಿನ ಡಿನೋಟಿಫಿಕೇಷನ್ ಮಾಡಿದ್ದೀರಾ? ಒಂದು ವೇಳೆ ಡಿನೋಟಿಫಿಕೇಷನ್ ಮಾಡಿದರೆ ಕಾಪಿ ಕೊಡಿ. ನಂಬರ್ ಎರಡು, ಎರಡು ಸಾವಿರದ ಇಪ್ಪತ್ತ್ಮೂರರ ಬಜೆಟಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಸಿದ್ದರಾಮಯ್ಯನವರು ನೂರಿಪ್ಪತ್ತು ಎಕರೆಯನ್ನು I T B ಟಿಗೆ I T B ಟಿಗೆ ನೂರಿಪ್ಪತ್ತು ಎಕರೆನ ಅಲಾಟ್ಮೆಂಟ್ ಮಾಡಿದ್ವಿ ಅಂತ ಬಜೆಟಲ್ಲಿ ಘೋಷಣೆ ಮಾಡ್ತಾರೆ. ನೀವು ಘೋಷಣೆ ಮಾಡೋದಕ್ಕೂ ಮೊದಲು ಸೆಂಟ್ರಲ್ ಗೌರ್ಮೆಂಟಿಂದ ಡಿನೋಟಿಫಿಕೇಷನ್ ಪರ್ಮಿಷನ್ ತಗೊಂಡಿದ್ದೀರಾ. ಸರ್ಕಾರದಲ್ಲಿ ನೀವು ಅಧಿಕಾರದಲ್ಲಿ ಕೂತ್ಕೊಂಡು ಮಾತ್ರಕ್ಕೆ ನೀವೇನು ಮಾಡಿದ್ರು ಕಾನೂನು. ನಿಮ್ಮನ್ನು ಸರ್ಕಾರದಲ್ಲಿ ಕೂತ್ಕೊಳ್ಳಿ ಅಂತೇಳಿ ನಿಮ್ಮನ್ನು ಮುಖ್ಯಮಂತ್ರಿಗಳು ಮಾಡಿದಂಥವ್ರು ಕಾನೂನಿಲ್ವಾ? ನಿಮಗೆ ಬೇರೆ ಕಾನೂನು, ನಮಗೆ ಬೇರೆ ಕಾನೂನಾ? ನಾವೇನಾದರೂ ಕೇಳಿದ್ವಿ ಅಂದರೆ ಡಿನೋಟಿಫಿಕೇಷನ್, ಫಾರೆಸ್ಟು, ರಿಸರ್ವ್ಡ್ ಫಾರೆಸ್ಟು ಏನು ಮಾಡಿದ್ರು ಇಲ್ಲ ಎಲ್ಲ.
ಯಾವ ತಗೊಬೇಕು ಅಂತ ಯಾವ ವರ್ಷದಿಂದ ಬಂದಿದ್ದು
ಸರ್? ಸಾವಿರದ ಒಂಬೈನೂರ ಐವತ್ತರಿಂದ ಇಲ್ಲಿನ ಜನ ಏನು ಗೊತ್ತಿಲ್ಲ ಅವ್ರಿಗೆ. ಸಾವಿರದ ಒಂಬೈನೂರ ಐವತ್ತರಿಂದ ನಿರಂತರವಾಗಿ ಪಾಪ ಎಲ್ಲ ಕೂಲಿ ಮಾಡ್ಕೊಂಡು ತಿಂದಿರ್ತಕ್ಕಂಥ ಜನ. ನಿಮ್ಮನ್ನು ಅವತ್ತು ಕರೆದು ಕೊಡಿ ಅಂದರು, ಆಯಿತು ಓಕೆ ಒಪ್ಕೋತೀವಿ ನಾವು. ಇಷ್ಟು ದಿವಸ ಅಲ್ಲಿ ಡೆವಲಪ್ಮೆಂಟ್ ಆಗಕ್ಕೆ ಆಗ್ಬಿಟ್ರಿ ನೀವು, ಯಾರು ನಿಮ್ಮನ್ನು ಬಿಡಂತ ಹೇಳಿದವರು? ಹಾಂ, ಬೇರೆ ಕಡೆ ಇರ್ತಕ್ಕಂಥ ಜಮೀನುಗಳೆಲ್ಲ ಮಾರ್ಕೊಂಡು ಬಂದಲ್ಲಿ ಮನೆ ಮಠಗಳು ಕಟ್ಕೊಂಡಿದ್ದಾರಲ್ವಾ, ಇವತ್ತು ಅವ್ರ ಗತಿ ಏನು? ನೀವು ಏಕಾಏಕಿ ಬಂದು ಯಾರಿಗೂ ಏನು ತಿಳಿಸದೆ ನೀವು ಏಕಾಏಕಿ ಬಂದು ಹೋಗ್ಬಿಟ್ಟಲ್ಲಿ ಇರೋ ಜನಗಳೆಲ್ಲ ನೀವು ತುಂಬ್ಕೊಂಬಂದು ಪೊಲೀಸ್ ಸ್ಟೇಷನ್ ಮಿಕ್ಕಿದೆಲ್ಲ ಹೊಡೆದಾಕ್ಬಿಡಿ ನೀವು ಆದೇಶ ಕೊಟ್ಟರೆ ಮಾನವೀಯತೆ ಇಲ್ವಾ ನಿಮಗೆ?
ಆದೇಶ ಕೊಟ್ಟಿದ್ದಾರೆ ಡಿ ಸಿ ಅವರು.
ಅಲ್ಲ, ಅವ್ರು ಹೇಳ್ತಾರಲ್ಲ ಸರ್ಕಾರದ ಆದೇಶ ಅಂತಾರೆ, ಕೆಲವರು ಸುಪ್ರೀಂ ಕೋರ್ಟ್ ಆದೇಶ ಅಂತಾರೆ. ಅಲ್ಲ ಸರ್, ಈಗ ಶಾಸಕಾಂಗ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆಯಲ್ಲ, ಬಂದು ಒಂದ್ಸರಿ ಕೂತು ಚರ್ಚೆ ಮಾಡಿ ನಿಮ್ಮ ವಿರುದ್ಧ ಈ ಥರ ಆದೇಶ ಆಗಿದೆ, ಇದನ್ನು ಏನು ಮಾಡಬೇಕು ಏನು ಅಂತ ಚರ್ಚೆ ಮಾಡ್ಬೋದಲ್ವ ಕೂತ್ಕೊಂಡು.
ಇಲ್ಲ, ಆದೇಶ ಆಗೋ ಮುಂಚೆ ನಿಮ್ಗೆ ನೋಟಿಸ್ಗಳು ಬರಬೇಕಲ್ಲ ಸರ್?
ಅಲ್ಲ ಸರ್, ನಾವು ಖಂಡಿತ ನಾವು ಭಾರತ ದೇಶದಲ್ಲಿ ಇದೀವಿ ಅಂದ್ಕೊಂಡಿದ್ದೀವಿ ಸರ್.
ಯಾವುದೇ ಆದೇಶಕ್ಕೂ ಮುಂಚೆ ಒಂದು ನೋಟಿಸ್
ನಾವು ಭಾರತ ದೇಶದಲ್ಲಿ ಇದೀವಿ ಅಂದ್ಕೊಂಡಿದ್ದೀವಿ, Karnataka ರಾಜ್ಯದಲ್ಲಿ ಇದೀವಿ ಅಂದ್ಕೊಂಡಿದ್ದೀವಿ. ಬಟ್ ಗೊತ್ತಿಲ್ಲ ನಮಗೆ Karnataka ಸರ್ಕಾರ ನಮ್ಮನ್ನು ನಮ್ಮ ಇದಿದೆಯಲ್ಲ, ನಮ್ಮ ವ್ಯಾಪ್ತಿ ಏನಿದೆ ಅದನ್ನೇನಾದರೂ ತೆಗೆದುಬಿಟ್ಟು ಬೇರೆ ಬಾರ್ಡರ್ ಭಾರತದಿಂದ ಆಚೆ ಹಾಕ್ಬೇಕಂತ ಏನೋ ಉದ್ದೇಶ ಇದೆಯೋ ನಮಗೆ ಗೊತ್ತಿಲ್ಲ ಸರ್.
ನಡೆ ನಿಮ್ಮದು
ನೋಡಿ, ಈಗ ಕಾನೂನು ವಿರುದ್ಧ ಹೋರಾಟ ಮಾಡಲಿಕ್ಕೆ ನಮಗೆಲ್ಲರಿಗೂ ಸಹಕಾರನ ಅವರೇ ಕೊಡಬೇಕು. ಯಾರು ಯಾರು ಅದು ಸರ್ಕಾರದಲ್ಲಿದ್ದಾರೆ ನಮಗೆ ಬನ್ನಿ ನಿಮ್ಮ ಕಷ್ಟಗಳಂತ ಅವರೇ ಕೇಳಬೇಕು. ಮತ್ತು ಎತ್ತ ತಾಯಿನೇ ವಿಷ ಆಗ್ತಾ ಇದೆಯಲ್ಲ ಬೈಕ್ ಅಂದಾಗ ನಾವು ಯಾರು ಕೈ ಕಾಲು ಹಿಡಿಯೋದು? ಹೋರಾಟ ಮಾಡಲಿಕ್ಕೂ ಬಿಡಲ್ಲ. ಕಾನೂನು ಹೋರಾಟ ಮಾಡಲಿಕ್ಕೆ ತಗೊಂಬಂತ ಸ್ಟೇ ಕಾಪಿಗಳು ನೀವು ಅಲೋ ಮಾಡಲ್ಲ. ಯಾವ ರೀತಿ ಕಾನೂನು ಕೊಡ್ತೀರ ನೀವು? ಯಾವ ರೀತಿ ನೀವು ಜನಗಳಿಗೆ ನೀವು ಸೇವೆ ಮಾಡ್ತೀವಿ ಅಂತ ಬಂದರೆ ಏನು ನೀವು ಏನೊಂದು ಆಶ್ವಾಸನೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬರ್ತೀರಾ ನೀವು? ಅಟ್ಲೀಸ್ಟ್ ಆಶ್ವಾಸನೆಗಳು ಕೊಟ್ಟಿರ್ತಕ್ಕಂಥದ್ದೆಲ್ಲ ಮರ್ತೋಗ್ಬಿಡ್ತಾರೆ ನೀವು ಅಧಿಕಾರದಲ್ಲಿ ಕೂತ್ಕೊಂಡ ತಕ್ಷಣ ನೀವು.
ವೋಟ್ ಬ್ಯಾಂಕ್ ಆಗ್ಬಿಟ್ರ ಅಂತ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.